ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Ini dani Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಪುಟ್ಟಸ್ವಾಮಿ ಪಿ ತರೀಕೆರೆ. ಸ್ನೇಹಿತರೆ, ನಾವು ಹಲವಾರು ಚಿತ್ರ ನಟ ನಟಿಯರನ್ನು ಒಂದಲ್ಲ ಒಂದು ರೀತಿಯಲ್ಲಿ ನೆನಪು ಮಾಡಿಕೊಳ್ತೇವೆ. ನನಗೆ ಇವತ್ತು ನೆನಪಾಗ್ತಾ ಇರೋದು ಯಾರು ಅಂತ ಹೇಳಿದ್ರೆ, Kannada ಚಿತ್ರರಂಗದ ದೇಸಿ ಪ್ರತಿಭೆ, ಅದ್ಭುತವಾದ ಕಲಾವಿದೆ, ಅತಿ ಸುರದ್ರೂಪಿ ಕಲಾವಿದೆ ಮಂಜುಳಾ. ಮಂಜುಳಾ ಅಂತ ಹೇಳಿದ್ರೆ ಆ ಹೆಸರಿನಲ್ಲೇ ನಾದವಿದೆ, ವಿನೋದವಿದೆ, ಪ್ರೀತಿ ಇದೆ, ಎಲ್ಲವೂ ಇದೆ ಮಂಜುಳಾ ಅಂದರೆ. ಮಂಜುಳಾ ಅವರು ತೆರೆ ಮೇಲೆ ಬಂದರು ಅಂತ ಹೇಳಿದ್ರೆ ಆ ಕಾಲದ ಪ್ರೇಕ್ಷಕರಿಗೆ ಏನೋ ಒಂಥರ ಮನಸ್ಸಿಗೆ ಉಲ್ಲಾಸ ಮತ್ತು ಸಂಭ್ರಮ. ತೆರೆಯ ಮೇಲೆ ಮಂಜುಳಾ ಅವರನ್ನು ನೋಡೋದೇ ಒಂದು ಆನಂದ. ಅಂತ ಚಂದುಳ್ಳಿ ಚೆಲುವೆ ಮಂಜುಳಾ, ಅಭಿನಯ ಚತುರೆ, ಮಾತಿನ ಚತುರೆ. ಮಂಜುಳಾ ಅವರು ಅಭಿನಯಿಸಿದಂತಹ ಚಿತ್ರಗಳನ್ನೇ ನೋಡಿ ನಾವು ಬೆಳೆದವರು. ಅದರಲ್ಲೂ ಮುಖ್ಯವಾಗಿ ಸಂಪತ್ತಿಗೆ ಸವಾಲ್ ಚಿತ್ರದಲ್ಲಿ ಮಂಜುಳಾ ಅವರು ಏನು ತಮ್ಮ ಮಾತುಗಳಿಂದ, ಅಭಿನಯದಿಂದ ಪ್ರೇಕ್ಷಕರನ್ನು ಹಿಡಿದಿಟ್ಟರು, ಅದನ್ನು ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಕೂಡ ಆ ಸಿನಿಮಾವನ್ನು ನೋಡಿದ್ರೆ ಮಂಜುಳಾ ಸೂಜಿಗಲ್ಲಿನಂತೆ ನಮ್ಮನ್ನು ಸೆಳೀತಾರೆ. ಇಷ್ಟೇ ಕಾರಣ, ಆಕೆಗೆ ಯಾವುದೇ ಒಂದು ಬ್ಯಾಕ್ಗ್ರೌಂಡ್ ಇರಲಿಲ್ಲ. ಚಿತ್ರರಂಗದ ಬ್ಯಾಕ್ಗ್ರೌಂಡ್ ಆಗಲಿ, ನಾಟಕದ ಬ್ಯಾಕ್ಗ್ರೌಂಡ್ ಆಗಲಿ ಇರಲಿಲ್ಲ. ಆದರೂ ಕೂಡ ಆಕೆ ಅಪ್ಪಟ ಕಲಾವಿದೆ. ಯಾವುದೇ ಹಿನ್ನೆಲೆ ಇಲ್ಲದೆ, ಯಾವುದೇ ಬೆಂಬಲವಿಲ್ಲದೆ ತಂತಾನೇ ಬೆಳೆದಂತಹ ಕಲಾವಿದೆ. ಆಕೆಯಲ್ಲಿ ಕಲಾದೇವತೆ ಮನೆ ಮಾಡಿದ್ಲು. ಹಾಗಾಗಿ ಮಂಜುಳಾ ಆ ರೀತಿ ಬೆಳೆದರು, ಚಿತ್ರರಂಗದಲ್ಲಿ ಆ ರೀತಿ ರಾರಾಜಿಸಿದ್ರು ಅಂತ ಹೇಳ್ಬೋದು. ಸಂಪತ್ತಿಗೆ ಸವಾಲ್ ಚಿತ್ರದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಅಭಿನಯಿಸಿದಂತಹ ಕೆಲವು ದೃಶ್ಯಗಳನ್ನು ಯಾರೂ ಕೂಡ ಮರೆಯಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಆ ಒಂದು ಸಂಭಾಷಣೆಯನ್ನು ಕೂಡ ಯಾರೂ ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ದುರ್ಗಿ ಪಾತ್ರದಲ್ಲಿ ರಾಜ್ಕುಮಾರ್ ಅವರು ವೀರಭದ್ರನ ಪಾತ್ರದಲ್ಲಿ, ಆ ಎರಡು ಪಾತ್ರಗಳು ಅದೆಷ್ಟೇ ವರ್ಷಗಳಾದರೂ ಕೂಡ ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಲ್ಲಿ ಶ್ರೀನಿವಾಸ ಕಲ್ಯಾಣದಲ್ಲಿ ದೇವತೆಯ ಪಾತ್ರಕ್ಕೆ ಬಂದ್ಬಿಡ್ತಾರೆ. ಡಾಕ್ಟರ್ ರಾಜ್ಕುಮಾರ್ ಶ್ರೀನಿವಾಸನಾಗಿ, ಪದ್ಮಾವತಿಯಾಗಿ ಮಂಜುಳಾ ಅವರು. ಚೆಲುವಿನ ತಾರೆ ಒಲವಿನ ಧಾರೆ ಭಾಮಿನಿ ಬಾರೆ ಅಗಲಿರಲಾರೆ, ಅದ್ಭುತವಾದ ಹಾಡು, ಅದ್ಭುತವಾದ ಚಿತ್ರಣ. ಇವತ್ತು ಕೂಡ ನೋಡ್ತಾ ಇದ್ರೆ ಮನಸ್ಸಿಗೆ ಆನಂದವಾಗುತ್ತೆ.
ಅದೇ ರೀತಿಯಲ್ಲಿ ಅವರು ಅಭಿನಯಿಸಿದಂತಹ ಚಿತ್ರಗಳಲ್ಲಿ ಎಂದೆಂದೂ ಮರೀಲಿಕ್ಕೆ ಸಾಧ್ಯವೇ ಇಲ್ಲದಂತಹ ಎರಡು ಕನಸು, ಎಂದೆಂದೂ ನಿನ್ನನ್ನು ಮರೆತು ಬದುಕಿರಲಾರೆ. ಈ ಹಾಡು ಇವತ್ತು ಸಹ ಒಂಥರ ಮನಸ್ಸನ್ನು ಕುಣಿಸುತ್ತೆ. ಮಂಜುಳಾ ಮತ್ತು ರಾಜ್ಕುಮಾರ್ ಅವರ ಒಂದು ಚಿತ್ರಣ ಕಣ್ಣಲ್ಲಿ ತುಂಬುತ್ತೆ. ಹಾಗಾಗಿ ಮಂಜುಳಾ ಅವರು ಆ ನಂತರದ ದಿನಗಳಲ್ಲಿ ಬೇರೆ ಬೇರೆ ಕಲಾವಿದರುಗಳ ಜೊತೆಯಲ್ಲಿ ಅಭಿನಯಿಸಿದ್ದಾರೆ. ಶ್ರೀನಾಥ್ ಅವರ ಜೊತೆಯಲ್ಲಿ ಅತಿ ಹೆಚ್ಚು ಚಿತ್ರಗಳನ್ನು ಅಭಿನಯಿಸಿದ್ದಾರೆ. ಮತ್ತು ವಿಷ್ಣುವರ್ಧನ್ ಅವರ ಜೊತೆಯಲ್ಲಿ ಅಭಿನಯಿಸಿದ್ದಾರೆ. ಮತ್ತು ಶಂಕರ್ನಾಗ್ ಮತ್ತು ಮಂಜುಳಾ ಜೋಡಿಯಂತೂ ಅತಿ ಹೆಚ್ಚು ಜನಪ್ರಿಯವಾದ ಜೋಡಿಯಾಗಿತ್ತು ಒಂದು ಕಾಲದಲ್ಲಿ. ಆಮೇಲೆ ಅನಂತ್ನಾಗ್ ಅವರ ಜೊತೆಯಲ್ಲಿ ಒಂದು ಚಿತ್ರದಲ್ಲಿ ಅಭಿನಯಿಸ್ತಾರೆ, ಒಂದೆರಡು ಚಿತ್ರಗಳಲ್ಲಿ. ಹೀಗೆ ಮಂಜುಳಾ ಹೃದಯವನ್ನು ಗೆದ್ದ ಕಲಾವಿದೆ, ಎಲ್ಲರ ಹೃದಯದಲ್ಲಿ ಇರುವಂತಹ ಕಲಾವಿದೆ. ಮಂಜುಳಾ ಇಲ್ಲ ಎಂಬ ಭಾವನೆ ಖಂಡಿತ ಇಲ್ಲ. ಜನ್ಮದಿನ ಅಂತ ಮಾತ್ರ ಅಲ್ಲ, ಎಲ್ಲ ದಿನಗಳಲ್ಲೂ ಮಂಜುಳಾ ಅವರನ್ನು ನೆನೆಸ್ಕೊಳ್ತೀವಿ. ಯಾಕೆ ಅಂತ ಹೇಳಿದ್ರೆ ಅವರ ಚಿತ್ರಗಳು ಆಗಿಂದಾಗೆ ಟಿ ವಿಯಲ್ಲಿ ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಸಿಗುತ್ತೆ, ನೋಡ್ತಾ ಇರಬಹುದು. ಒಂದು ತಲೆಮಾರಿನವರಿಗೆ ಮಂಜುಳಾ ಅತಿ ಹೆಚ್ಚು ಇಷ್ಟವಾಗುತ್ತಿದ್ದಂತಹ, ಮನೆ ಮಾತಾಗಿದ್ದಂತಹ ಕಲಾವಿದೆ. ಅಂತಹ ಕಲಾವಿದೆಯನ್ನು ಕಂಡಂತಹ ಚಿತ್ರರಂಗವೇ ಧನ್ಯ. ಮಂಜುಳಾ Kannada ಮಾತ್ರವಲ್ಲದೆ ತಮಿಳು ಭಾಷೆಯಲ್ಲೂ ಅಭಿನಯಿಸಿದ್ದಾರೆ. ಎರಡು ಕನಸು ತೆಲುಗಿಗೆ ಡಬ್ ಆಯಿತು, ಆ ಚಿತ್ರದಲ್ಲೂ ಕೂಡ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಮಂಜುಳಾ ಅವರ ವಿಚಾರಗಳು ಎಲ್ಲವನ್ನ ನಾವು ಒಂಥರ ಹೃದಯ ತುಂಬಿ ಮಾತನಾಡುವಂತಹ ಸಂದರ್ಭದಲ್ಲಿ ಅವರ ಚಿತ್ರಗಳು, ಅವರ ಸಂಭಾಷಣೆ, ಅವರ ಅಭಿನಯ ಎಲ್ಲವೂ ಕೂಡ ಸದಾ ಕಾಡ್ತಾ ಇರುತ್ತೆ. ಹಾಗಾಗಿ ಮಂಜುಳಾ ಅವರ ಜನ್ಮದಿನವಾದ ಇಂದು ಅವರಿಗೆ ಅವರನ್ನು ನೆನಪಿಸಿಕೊಳ್ಳುವಂತಹ ಕೋಟ್ಯಾನುಕೋಟಿ ಚಿತ್ರರಸಿಕರಿಗೆ ಮಂಜುಳಾ ಅವರು ಹೆಚ್ಚು ಪ್ರಿಯವಾಗಿದ್ದಾರೆ, ಪ್ರಿಯರಾಗಿರ್ತಾರೆ. ಅವರ ಮೇಲೆ ತುಂಬ ಅಭಿಮಾನ ಇದೆ. ಚಂದದ ಚೆಂದುಳ್ಳಿ ಚೆಲುವೆ, ನಗೆ ಮೊಗದ, ಕೋಪ ಮಾಡಿಕೊಂಡ್ರೂ ಚಂದ ಮಂಜುಳಾ, ನಕ್ಕರೂ ಚಂದ, ಹತ್ರೂ ಚಂದ, ಹೇಗಿದ್ರೂ ಚಂದ. ಯಾವುದೇ ಡ್ರೆಸ್ ಹಾಕಿದ್ರು ನೀವು ವೇಷಭೂಷಣ ಯಾವುದೇ ಹಳ್ಳಿ ಹುಡುಗಿಯ ವೇಷಭೂಷಣವಾಗಿರ್ಬೋದು, ನಗರದ ವೇಷಭೂಷಣವಾಗಿರ್ಬೋದು, ಅಥವಾ ಐತಿಹಾಸಿಕ ಚಿತ್ರಗಳಲ್ಲಿ ಹಾಕುವಂತಹ ವೇಷಭೂಷಣ ಆಗಿರ್ಬೋದು, ಮತ್ತು ಯಾವುದೇ ಒಂದು ಪೌರಾಣಿಕ ಚಿತ್ರಗಳಲ್ಲಿ ಹಾಕುವಂತಹ ಒಂದು ವೇಷಭೂಷಣ ಆಗಿರ್ಬೋದು, ಎಲ್ಲಕ್ಕೂ ಸೂಟ್ ಆಗ್ತಾಯಿದ್ರು ಮಂಜುಳಾ. ಹಾಗಾಗಿ ಮಂಜುಳಾ ತುಂಬ ಎಲ್ಲರಿಗೂ ಇಷ್ಟವಾಗ್ತಾರೆ. ನನಗಂತೂ ತುಂಬ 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 ಇಷ್ಟವಾದ ನಟಿ ಮಂಜುಳಾ, ಮರೆಯಲಾಗದ ಮಂಜುಳಾ. ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.